ಜನವರಿ 14ರಂದು ಚಂದಗುಳಿ ಗಂಟೆ ಗಣೇಶ ದೇವಸ್ಥಾನದಲ್ಲಿ ಮಕರ ಸಂಕ್ರಾಂತಿ ಉತ್ಸವ. ತಾಲೂಕಿನ ಚಂದಗುಳಿ ಗಂಟೆ ಗಣೇಶ ದೇವಸ್ಥಾನದಲ್ಲಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಟ್ರಸ್ಟ್ ಚಂದಗುಳಿ ವತಿಯಿಂದ ಮಕರ ಸಂಕ್ರಾಂತಿ ಉತ್ಸವವನ್ನು ಜನವರಿ 14ರಂದು ಆಚರಿಸಲಾಗುವುದು ಎಂದು ಸಮಿತಿಯವರು ತಿಳಿಸಿದ್ದಾರೆ. ಬೆಳಗ್ಗೆ 10:30ರಿಂದ ಉಪನಿಷತ್ ಪಾರಾಯಣ, ಅಭಿಷೇಕ, ಮಹಾಪೂಜೆ, ಮಂಗಳಾರತಿ, ತೀರ್ಥಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನಡೆಯುವುದು. ರಾತ್ರಿ 10ರಿಂದ ಪ್ರಸಿದ್ಧ ಕಲಾವಿದರಿಂದ ನಡೆಯುವ ಸೀತಾಪಹಾರ ಮತ್ತು ಸುಧನ್ವಾರ್ಜುನ ಯಕ್ಷಗಾನ ತಾಳಮದ್ದಳೆಯಲ್ಲಿ ಭಾಗವತರಾಗಿ ವಿದ್ವಾನ್ ಗಣಪತಿ ಭಟ್ ಮೊಟ್ಟೆಗದ್ದೆ, ಸೃಜನ್ ಹೆಗಡೆ ಗುಂಡುಮನೆ, ವಿ. ವೆಂಕಟರಮಣ ಭಟ್ ಚಂದಗುಳಿ, ಮೃದಂಗದಲ್ಲಿ ಗಣಪತಿ ಭಾಗವತ್ ಕವಾಳೆ, ವಿಶ್ವೇಶ್ವರ ಹೆಬ್ಬಾರ್ ಹಾಲೇಪಾಲ್, ರಾಮಕೃಷ್ಣ ಭಟ್ ಹುಲಿಮನೆ, ಸುಬ್ರಾಯ ಭಟ್ ಗಾಣಗದ್ದೆ ಮತ್ತು ಮುಮ್ಮೇಳದಲ್ಲಿ L. Vasudev Bhat, MN Hegde Halavalli, doctor Mahesh Bhat Idagundi, professor Pavan Kirankere, doctor DK Gaonkar, Ramakrishna Bhat Malalgaon, doctor Shivaram Bhagwat Mankuli, Vedamurthy Lakshminarayana Bhat Tarimakki, Ganapati Bhagwat Shimbalgar, Chandrakala Bhat Idagundi ಭಾಗವಹಿಸುವರು ಎಂದು ಆಡಳಿತ ಮಂಡಳಿ ಪರವಾಗಿ ಮೊಕ್ತೇಸರ ವಿದ್ವಾನ್ ಲಕ್ಷ್ಮೀನಾರಾಯಣ ಭಟ್ ತಾರಿಮಕ್ಕಿ ತಿಳಿಸಿದ್ದಾರೆ.